ನಮಸ್ಕಾರ ಭಕ್ತರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ತುಂಬ ಶಕ್ತಿಯುತವಾದ ಒಂದು ಮಂತ್ರವನ್ನು ಕಲಿಯಲಿದ್ದೇವೆ, ಚಿಂತಾ ನಿವಾರಣ ಮಂತ್ರ. ಈ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಿದರೆ ಮನಸ್ಸಿನಲ್ಲಿರುವ ಭಯ, ಆತಂಕ ಮತ್ತು ಚಿಂತೆ ನಿಧಾನವಾಗಿ ದೂರವಾಗುತ್ತದೆ. ನಾವು ಎಲ್ಲರೂ ಜೀವನದಲ್ಲಿ ಹಲವು ಸವಾಲುಗಳನ್ನು ಎದುರಿಸುತ್ತೇವೆ. ಹಣದ ಸಮಸ್ಯೆ, ಆರೋಗ್ಯದ ಚಿಂತೆ, ಕುಟುಂಬದ ಒತ್ತಡ, ಉದ್ಯೋಗದ ಭಯ, ಇಂತಹ ಅನೇಕ ಕಾರಣಗಳಿಂದ ಮನಸ್ಸು ಅಶಾಂತವಾಗುತ್ತದೆ. ಈ ಅಶಾಂತಿಯನ್ನು ನಿವಾರಿಸಲು ನಮ್ಮ ಹಳೆಯ ಋಷಿ ಮುನಿಗಳು ಮಂತ್ರಶಕ್ತಿಯನ್ನು ಉಪಯೋಗಿಸಿದರು. ಇಂದಿಗೂ ಆ ಮಂತ್ರಗಳು ಸಮಾನವಾಗಿ ಪರಿಣಾಮಕಾರಿಯಾಗಿವೆ. ಇಂದು ನಾವು ಜಪಿಸಬೇಕಿರುವ ಮಂತ್ರ ಹೀಗಿದೆ: ಓಂ ವಂ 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 ನಮೋ ರುದ್ರಕ್ಯ ಷ್ಟಂ ಷ್ಟಂ ಷ್ಟ್ರೀ ಸ್ವಾಹ. ಓಂ ವಂ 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 ನಮೋ ರುದ್ರಕ್ಕೆ ಷ್ಟಂ ಷ್ಟಂ ಷ್ಟ್ರೀಂ ಸ್ವಾಹ. ಓಂ ಎಂದರೆ ಸೃಷ್ಟಿ, ಸ್ಥಿತಿ, ಲಯದ ಮೂಲ ಶಕ್ತಿ. ವಂ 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 ಎಂದರೆ ಭೂತ ಶುದ್ಧಿ, ಮನದ ಶುದ್ಧಿ ಮತ್ತು ಚಿಂತಾಮುಕ್ತ ಸ್ಥಿತಿಯನ್ನು ನೀಡುವ ಬೀಜಾಕ್ಷರಗಳು. ನಮೋ ರುದ್ರಕ್ಕೆ ಎಂದರೆ ಭಗವಾನ್ ರುದ್ರರ ಶಕ್ತಿಗೆ ನಮಸ್ಕಾರ. ಅವರ ಕೋಪವು ದುಶ್ಶಕ್ತಿಗಳನ್ನು ನಾಶ ಮಾಡಿ ಭಕ್ತರನ್ನು ರಕ್ಷಿಸುತ್ತದೆ. ಷ್ಟಂ ಷ್ಟಂ ಎಂದರೆ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕುವ ಶಕ್ತಿ. ಶ್ರೀ ಎಂದರೆ ಶಾಂತಿ, ಸಂಪತ್ತು ಮತ್ತು ಐಶ್ವರ್ಯದ ಶಕ್ತಿ. ಸ್ವಾಹ ಎಂದರೆ ಈ ಶಕ್ತಿಯನ್ನು ನನ್ನ ಜೀವನದಲ್ಲಿ ಸ್ಥಾಪಿಸುವಂತೆ ಕೋರಿಕೆ. ಸ್ನೇಹಿತರೆ, ಈಗ ತಿಳಿಯೋಣ ಈ ಮಂತ್ರವನ್ನು ಹೇಗೆ ಜಪಿಸಬೇಕು. ಇದು ಇದನ್ನು ಜಪಿಸುವ ಇದರ ವಿಧಿ ವಿಧಾನವನ್ನು ನಾವು ಈಗ ತಿಳಿಯೋಣ. ಬೆಳಗ್ಗೆ ಅಥವಾ ಸಂಜೆ ಶಾಂತವಾದ ಸಮಯದಲ್ಲಿ ಜಪಿಸಬೇಕು. ಶುದ್ಧ ಸ್ಥಳದಲ್ಲಿ ಕುಳಿತು ಮುಂದೆ ದೀಪ ಹಚ್ಚಿ ಕನಿಷ್ಠ ನೂರ ಎಂಟು ಬಾರಿ ಮಂತ್ರವನ್ನು ಜಪಿಸುವುದು ಉತ್ತಮ. ಜಪ ಮಾಡುವಾಗ ಮನಸ್ಸು ಸಂಪೂರ್ಣವಾಗಿ ಮಂತ್ರದ ಶಬ್ದದಲ್ಲಿ ಕೇಂದ್ರೀಕರಿಸಬೇಕು. ಸಾಧ್ಯವಾದರೆ ರಕ್ತಚಂದನ ಅಥವಾ ರುದ್ರಾಕ್ಷಿ ಜಪಮಾಲೆ ಬಳಸಿ. ಮಂತ್ರ ಜಪ ಮುಗಿದ ನಂತರ ದೇವರಿಗೆ ಕೃತಜ್ಞತೆಯ ಪ್ರಾರ್ಥನೆ ಮಾಡಿ. ಸ್ನೇಹಿತರೆ, ಇವೆಲ್ಲವನ್ನು ನಿಮಗೆ ಮಾಡುವುದಕ್ಕೆ ಆಗಲಿಲ್ಲವೆಂದರೆ ಚಿಂತಿಸಬೇಡಿ. ನೀವು ಶಾಂತ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ ನೀವು ಕಣ್ಣು ಮುಚ್ಚಿ ಈ ಒಂದು ಮಂತ್ರವನ್ನು, ಇದರ ಜಪವನ್ನು ನೀವು ಯಾವಾಗಾದರೂ ಯಾವಾಗಾದರೂ ಮಾಡಬಹುದು. ಯಾವ ಸ್ಥಳದಲ್ಲಿಯೂ ಕೂಡ ನೀವು ಚಿಂತೆಯಲ್ಲಿದ್ದೀವಿ ಅಂತ ಅನಿಸಿದ್ರೆ ನೀವು ಆವಾಗಲೇ ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಒಂದು ಚಿಂತೆ, ನಿಮ್ಮ ಒಂದು ದುಃಖವು ಕಡಿಮೆಯಾಗುವುದು.
ಈ ಮಂತ್ರವನ್ನು ಅನೇಕ ಭಕ್ತರು ಜಪಿಸಿ ತಮ್ಮ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡಿದ್ದಾರೆ. ಹೆಚ್ಚಿನವರು ಚಿಂತೆಯಿಂದ ಮುಕ್ತರಾಗಿ ಉತ್ತಮ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದಾರೆ. ಸ್ನೇಹಿತರೆ, ಮಂತ್ರ ಶಕ್ತಿಯುತವಾದ್ದರಿಂದ ಅದನ್ನು ಸದಾ ಒಳ್ಳೆಯ ಉದ್ದೇಶಕ್ಕಾಗಿ ಮಾತ್ರ ಬಳಸಬೇಕು. ಯಾರಿಗೂ ಹಾನಿ ಮಾಡಲು ಮಂತ್ರವನ್ನು ಉಪಯೋಗಿಸಬಾರದು. ಮನಸ್ಸು ಶುದ್ಧವಾಗಿದ್ದು ದೇವರ ಮೇಲೆ ನಂಬಿಕೆ ಇರುವುದು ಅತ್ಯಗತ್ಯ. ಪ್ರಿಯ ಭಕ್ತರೇ, ನೀವು ಈ ಓಂ ವಂ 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 ನಮೋ ರುದ್ರೇಕ್ಯ ಷ್ಟಂ ಷ್ಟಂ ಷ್ಟ್ರೀ ಸ್ವಾಹ ಮಂತ್ರವನ್ನು ಪ್ರತಿದಿನ ಜಪಿಸಿದರೆ ನಿಮ್ಮ ಚಿಂತೆಯ ಮೋಡಗಳು ನಿವಾರಣವಾಗುತ್ತವೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ Subscribe ಮಾಡಿ. ಓಂ ವಂ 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 ನಮೋ ರುದ್ರಿಕ್ಯ ಷ್ಟಂ ಷ್ಟಂ ಷ್ಟ್ರೀ ಸ್ವಾಹ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಮಹಾಕಾಲಿ.